ಅಂದ್ರೆ ದಯವಿಟ್ಟು ಕೈ ಎತ್ತಿ. ಓ, 100% ಕನ್ನಡ. ಸರಿ, ಹಾಗಾದ್ರೆ ಕನ್ನಡದಲ್ಲೇ ಮಾತಾಡ್ತೀನಿ. ಇಷ್ಟೊಂದು ಜನ ಪೇರೆಂಟ್ಸ್ನ ನೋಡಿ, ಸಾಮಾನ್ಯ ಸ್ಟೂಡೆಂಟ್ಸ್ ಜೊತೆ ಮಾತಾಡೋಕೆ ಕರಿತಾ ಇರ್ತಾರೆ. ಸ್ಟೂಡೆಂಟ್ಸ್ ಜೊತೆ ಮಾತಾಡೋ ಒಂದು ಧಾಟಿ, ಒಂದು ಇದು ಸೆಟ್ ಆಗಿ ಹೋಗ್ಬಿಟ್ಟಿದೆ. ಪೋಷಕರನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ತುಂಬಾ ಬಹಳ ವಿರಳ ನನಗೆ ಪೋಷಕರು ಸಿಗೋದು ಮಾತಾಡೋದಕ್ಕೆ. ಸೊ ಹಾಗಾಗಿ ಇಷ್ಟೊಂದು ಜನ ಪೋಷಕರನ್ನ ನೋಡಿ ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಮೇಡಮ್, ಒಂದು 15 ನಿಮಿಷ ಆದ್ಮೇಲೆ ದಯವಿಟ್ಟು ರಿಮೈಂಡ್ ಮಾಡಿ ನನಗೆ, ಇಲ್ಲ ಅಂತಂದ್ರೆ ಮೈಕ್ ಸಿಕ್ಬಿಟ್ರೆ, ಒಳ್ಳೆ ಆಡಿಯನ್ಸ್ ಸಿಕ್ಬಿಟ್ರೆ ನಾನು ಮಾತು ಹೊಡಿತಾನೆ ಇರ್ತೀನಿ. ಎನಿವೇಸ್, ಇವಾಗ ನಾರಾಯಣ ಈ ಟೆಕ್ನೋ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಎವ್ರಿ ಇಯರ್ ನನ್ನನ್ನು ಕರೀತಾರೆ, ಮಿಸ್ ಮಾಡ್ಕೊಳ್ಳದೆ ಬರ್ತೀನಿ. ನೆನ್ನೆ ಇಡೀ ರಾತ್ರಿ ಶೂಟಿಂಗ್ ಮಾಡಿ ಬೆಳಿಗ್ಗೆ 5:30ಗೆ ಮನೆಗೆ ಬಂದೆ. But still I didn't want to miss. ಯಾಕಂತಂದ್ರೆ ಅವ್ರು ಮಾಡುವಂತ ಕಾರ್ಯಕ್ರಮಗಳು ಎಷ್ಟು ಅರ್ಥಪೂರ್ಣವಾಗಿರ್ತವೆ ಅಂತಂದ್ರೆ, ಈಗ ಮಕ್ಕಳಿಗೆ ಅವಾರ್ಡ್ ಕೊಡುವಾಗಲೇ ನೀವು ನೋಡಿದ್ರಿ, ಆಲ್ರೌಂಡರ್ ಅಂತ ಅವಾರ್ಡ್ ಕೊಡ್ತಾ ಇದ್ರು. ಈ ಆಲ್ರೌಂಡರ್ ಅನ್ನೋದನ್ನ ನೋಡೋದು ತುಂಬಾ ವಿರಳ. ಯಾಕಂತಂದ್ರೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಮಾರ್ಕ್ಸ್ ಸ್ಕೋರ್, ಸ್ಕೂಲ್ಗೆ ಕಾಲೇಜಸ್ಗೆ ಕಾಂಪಿಟೇಷನ್ ಹೇಗೆ ಬಂದ್ಬಿಟ್ಟಿದೆ ಅಂತಂದ್ರೆ, ಯಾವ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಮಾರ್ಕ್ಸ್ ಎಷ್ಟು ಕೊಡ್ತಾ ಇದ್ದಾರೆ, ರಿಸಲ್ಟ್ ಎಷ್ಟು ಕೊಡ್ತಾ ಇದ್ದಾರೆ, ಮಕ್ಕಳಲ್ಲಿ ಇಂಪ್ರೂವ್ಮೆಂಟ್ ಏನಾಗ್ತಾ ಇದೆ, ಓವರ್ ಆಲ್ ಡೆವಲಪ್ಮೆಂಟ್ ಏನಾಗ್ತಾ ಇದೆ, ಅದನ್ನ ಯಾರು ನೋಡ್ತಾ ಇಲ್ಲ.
ಅದು ಕ್ಯಾಮ್ರಾ ಹಿಡ್ಕೊಳಕ್ಕಾಗಲ್ಲ. ಸುಮ್ಮನೆ ಕದಲ್ಸ್ಬೇಡ,
ಮಾರ್ಕ್ಸ್ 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 ಅಂತ ಈಗ ನಮ್ಮ TV channels TRP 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 ಅಂತ ಸಾಯ್ತಾರಲ್ಲ, ಆ ತರ ಆಗೋಗ್ಬಿಟ್ಟಿದೆ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್. ಸೊ ಈ ಓವರ್ ಆಲ್ ಡೆವಲಪ್ಮೆಂಟ್ ನೋಡಿ ತುಂಬಾ ಸಂತೋಷ ಆಯ್ತು.
ಸುಮ್ಮನೆ ಇರು.
ಮತ್ತೆ ಆ ವಿಡಿಯೋಗಳು ಪ್ಲೇ ಮಾಡಿದ್ರಲ್ಲ, amazing sports, cultural activities, education, everything. So ತುಂಬಾ ಸಂತೋಷ ಆಯ್ತು. So I never miss Narayana Techno ಶಾಲೆಗೆ ಬರೋದು ನಾನು ಯಾವಾಗಲೂ ಮಿಸ್ ಮಾಡಲ್ಲ. ಕರೆದ್ರೆ ನಮ್ಮ ಪ್ರದೀಪ್ ಸರ್ ಕಾಲ್ ಮಾಡಿದ ತಕ್ಷಣ ನಾನು ಏನು ಎಸ್ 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 ಬರ್ತೀನಿ ಅಂತಾನೆ ಹೇಳ್ಬಿಟ್ಟಿರ್ತೀನಿ, ಏನು ಕೇಳಿಸ್ಕೊಂಡೇ ಇರಲ್ಲ. So thank you for inviting me. Shweta madam ಅಲ್ಲಿ ಕೂತಾಗ ಒಂದು ತುಂಬಾ ಮುಖ್ಯವಾದ ಪ್ರಶ್ನೆ ಕೇಳಿದ್ರು. ಅವ್ರು ಹೇಳಿದ್ರು, ನೀವು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನಲ್ಲಿ ಇರೋರು ಅಷ್ಟು ದೊಡ್ಡ ದೊಡ್ಡ ಇವೆಂಟ್ಸ್ ನೋಡ್ತೀರಾ, ನಾವು ಈ ಚಿಕ್ಕ ಇವೆಂಟ್ಸ್ ಕರೆದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ನಾ ಹೇಳ್ದೆ, ಮೇಡಮ್ ಅದೆಲ್ಲ ನನಗೆ ಮೀನಿಂಗ್ಲೆಸ್, I belong here. ನನಗೆ ಅರ್ಥಪೂರ್ಣ ಕಾರ್ಯಕ್ರಮ ಅನ್ಸೋದು ಇದೇನೆ. ಅದೆಲ್ಲ ಸುಮ್ಮನೆ ಏನೋ ಏನ್ ಹೇಳ್ತಾರೆ, ವೃತ್ತಿ ಜೀವನ ಅಷ್ಟೇ ಅದು. But I belong here. In fact ನಾನು 8 ವರ್ಷದಿಂದ ಗ್ರಾಮೀಣ ಕರ್ನಾಟಕದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಫ್ರೀ ಆಗಿ ಸಾಫ್ಟ್ ಸ್ಕಿಲ್ಸ್ ಮತ್ತೆ ಕರಿಯರ್ ಗೈಡೆನ್ಸ್ ಕ್ಲಾಸಸ್ ಮಾಡ್ಕೊಂಡು ಬಂದಿದ್ದೀನಿ.
ಅಡ್ಡ ಬರಬೇಡಿ, ಈ ಕಡೆ ಬಾ, ಈ ಕಡೆ ಬಾ ಅಮ್ಮು.
12,000 ಮಕ್ಕಳಿಗೆ ಇದುವರೆಗೂ I have done that. ಎಲ್ಲ ವಾಲಂಟಿಯರ್ ಆಗಿ ಮಾಡ್ತಾ ಇದ್ದೀನಿ. ಮತ್ತೆ ಕಳೆದ ವರ್ಷದಿಂದ ತೀರಾ ಬಡ ವಿದ್ಯಾರ್ಥಿಗಳಿಗೆ, ರೂರಲ್ ಬ್ಯಾಕ್ಗ್ರೌಂಡ್ ಇಂದ ಬಂದವರಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ನಾನು ಸೆಟಪ್ ಮಾಡಿದ್ದೀನಿ. ಸೊ ಹಾಗಾಗಿ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಅಂದ್ರೆ ನನಗೆ ತುಂಬಾ ಹತ್ರ ma'am. So that is my answer. ಆಮೇಲೆ ಒಂದೆರಡು ವಿಚಾರ ನಿಮ್ಮ ಹತ್ರ ಹೇಳ್ಕೊಳ್ತೀನಿ.
ಈ ಕಡೆ ಬಾ.
ಮ್ಯಾಮ್ ಕೇಳಿದ್ರು ಅಲ್ಲಿ, ಬೇರೆ ಮಕ್ಕಳಿಗೆ ಕರಿಯರ್ ಬಗ್ಗೆ ಹೇಳುವಾಗ ಈಸಿ, ನಮ್ಮ ಮಕ್ಕಳಿಗೆ ಬಂದಾಗ ಅದು ತುಂಬಾ ಕಷ್ಟ ಆಗುತ್ತೆ ಅಂತ. ನಾನು ನನ್ನ ಲೈಫಲ್ಲಿ ನಾನು ಏನ್ ಮಾಡಿಲ್ವೋ ಅದ್ರ ಬಗ್ಗೆ ಯಾವತ್ತೂ ಮಾತಾಡಕ್ ಹೋಗಲ್ಲ, ಈವನ್ ವಿತ್ my children. ಇಷ್ಟು ಜನ ಪೇರೆಂಟ್ಸ್ ಇದ್ದೀರಾ, ಅದಕ್ಕೆ ಹೇಳ್ತಾ ಇದ್ದೀನಿ. ಇಲ್ಲಿರುವಂತ ಪೇರೆಂಟ್ಸ್ ಎಷ್ಟು ಜನ ನಿಮ್ ಮಕ್ಕಳು 90 ಅಂಡ್ ಅಬೋವ್ ತೆಗಿಲಿ ಅಂತ ಆಸೆ ಪಡ್ತೀರಾ? ಸತ್ಯವಾಗ್ಲೂ ಕೈ ಎತ್ಬಿಡಿ. ಸತ್ಯ ಎತ್ತಿ ಪರವಾಗಿಲ್ಲ ಕೈ. 90% ಇಂದ ಅಬೋವ್ ನನ್ನ ಮಗ ನನ್ನ ಮಗಳು ತೆಗಿಲೇಬೇಕು ಅಂತ ಆಸೆ ಪಡ್ತೀರಾ? ತುಂಬಾ ಕಡಿಮೆ ಅಪ್ಪ, 10% ಕೈ ಎತ್ತಿಲ್ಲ. ಸತ್ಯ ಅಲ್ಲ, ನನಗೇನೋ ಡೌಟ್, ನಿಮ್ ಮಕ್ಕಳನ್ನ ಕೇಳಿದ್ರೆ ಗೊತ್ತಾಗುತ್ತೆ. ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಲ್ವಾ ಅಲ್ವಾ? They all want 90 and above, right? ನೋಡಿದ್ರಾ? ಈಗ ಎರಡನೇ ಪ್ರಶ್ನೆಗೆ ಕೈ ಎತ್ತಿ, ಎಷ್ಟು ಜನ ನಿಮ್ಮ ಮಾರ್ಕ್ಸ್ ಕಾರ್ಡ್ನ ನಿಮ್ಮ ಮಕ್ಕಳಿಗೆ ತೋರಿಸಿದೀರಾ? ರಿಯಲಿ? ಹೌದಾ? ಮೈ ಗಾಡ್. ಅದ್ರಲ್ಲಿ ನೀವು ಎಷ್ಟು ಜನ 90% ಅಂಡ್ ಅಬೋವ್ ಇದ್ದೀರಾ? ಕೈ ಎತ್ತಿ ಪ್ಲೀಸ್. ಓ, ತುಂಬಾ ಕಡಿಮೆ ಜನ. ಕಾನ್ಫಿಡೆನ್ಸ್ ಯಾರಲ್ಲೂ ಕಾಣಿಸ್ತಾ ಇಲ್ಲ. ನನ್ನ ಮಗ 7ನೇ ಕ್ಲಾಸಲ್ಲಿ ಇದ್ದ. ಒಂದಿನ ಬಾಗಿಲ ಹತ್ರ ಬಂದಿದ್ದಾನೆ, ಮನೆ ಒಳಗ್ ಬರ್ತಾ ಇಲ್ಲ. ತುಂಬಾ ಸಪ್ಪೆ ಮುಖ ಮಾಡ್ಕೊಂಡು ನಿಂತಿದ್ದಾನೆ. ಬಾರೋ ಒಳಗಡೆ ಬಾರೋ ಅಂತಂದ್ರೆ, ಇಲ್ಲ ಒಳಗಡೆ ಬಂದ್ರೆ ಹೊಡಿತೀಯ ಅಂತಿದ್ದಾನೆ. ಯಾಕೆಂತಂದ್ರೆ ಇವತ್ತು ರಿಸಲ್ಟ್ ಬಂದಿದೆ, ಒಳಗಡೆ ಬಂದ್ರೆ ಹೊಡಿತೀಯ ನೀನು ಅಂತದ್. ಏನ್ ಮಹಾ ಮಾರ್ಕ್ಸ್ ತೆಗ್ದಿದ್ಯಾ? ತುಂಬಾ ಕಡಿಮೆ ತೆಗೆದ್ಬಿಟ್ಟಿದ್ದೀನಿ. ಎಷ್ಟು ಕಡಿಮೆ ತೆಗ್ದಿದ್ಯಾ? ನೀನ್ ಚೆನ್ನಾಗಿ ಹಾಕೊಂಡು ಹೊಡೆಯುವಷ್ಟು ಕಡಿಮೆ ತೆಗ್ದಿದ್ದೀನಿ. ಅದೆಷ್ಟು ಹೇಳೋ ಪರವಾಗಿಲ್ಲ, ನೀವು ಹೊಡೆಯಲ್ಲ ಅಂತ ಹೇಳ್ತೀನಿ, ನೀನ್ ಫಸ್ಟ್ ಒಳಗಡೆ ಬಾ. ಅವ್ನು ಹೇಳ್ದ 62% ತೆಗ್ದಿದ್ದೀನಿ ಅಂತ. You don't believe me, ನನ್ನ ರಿಯಾಕ್ಷನ್, ಫಸ್ಟ್ ರಿಯಾಕ್ಷನ್ ಓಡೋದು ನಾನು ತಪ್ಕೊಂಡು ಹೇಳಿದೆ, ಎಲ್ಲ ಹೇಳ್ತಾರೆ ನಿಮ್ಮ ಮಗ ಮಕ್ಕಳಿಬ್ರು ನೋಡೋಕೆ ಅಪ್ಪನ ಥರನೇ ಇದ್ದಾರೆ ಅಂತ. ಇವಾಗ ಪ್ರೂವ್ ಮಾಡಿದೆ ನಿನ್ನ ಹತ್ರ ಇರೋದು ನನ್ನ ಜೀನ್ಸ್ ಅಂತ. Finally at least I can say ನನ್ನ ಮಕ್ಕಳು ನನ್ನ ಜೀನ್ಸ್ ಇದೆಯಪ್ಪ ಅಂತ ಹೇಳ್ಬೋದು. 60%, 62% ನನ್ನ ಹಣೆ ಬರ ಜೀವನ ಪೂರ್ತಿ. ಸೊ ಅವ್ನು ಅನ್ಕೊಂಡ ಹೊಡಿಯಕ್ಕೆ ಹಿಂಗ ಹೇಳ್ತಾ ಇದ್ದೀನಿ, ಮನೆ ಒಳಗೆ ಹೋದ್ಮೇಲೆ ಹೊಡಿತಾಳೆ ಅಂತ.
ಫಸ್ಟ್ ತಿನ್ನೆ.
The first thing I did, ನಾನು ಮಾರ್ಕ್ಸ್ ಕಾರ್ಡ್ ತಗೊಂಡ್ ಬಂದು ಅವನಿಗೆ ತೋರಿಸ್ದೆ.
ಮೊಸರು ಇವಾಗ ಬೇಡ, ಮತ್ತೆ ತಿನ್ನೋಣ.
ಮ್ಯಾಥ್ಸ್ ಅಲ್ಲಿ 45. ಮನೆಯಲ್ಲಿ ಕಾನ್ಫಿಡೆನ್ಸ್ ಕೊಟ್ಟಾಗ ಅವ್ರ ಪ್ರಪಂಚನೇ ಗೆದ್ದು ಬರ್ತಾರೆ.
ಬಾಕ್ಸ್ ಎತ್ಕೊ.
Take my words. ನನಗೆ ಯಾಕೆ ಈ ಬುದ್ಧಿ ಬಂತು ಅಂತಂದ್ರೆ, my father was like that with me. ನನಗೆ ಮೆಡಿಕಲ್ ಸೀಟ್ ಸಿಕ್ಕಿದಾಗ್ಲೂ ಅವ್ರು ಹೇಳಿದ್ದು, ಸೀಟ್ ಸಿಕ್ಕಿದೆ ಅಂತ ಹೋಗೋದಲ್ಲ, ಅದ್ರಲ್ಲಿ ನಿಜವಾಗ್ಲೂ ನಿನಗೆ ಇಂಟ್ರೆಸ್ಟ್ ಇರಬೇಕು. ಏನೋ ಪಿಯರ್ ಪ್ರೆಷರ್ಗೆ ನೀನು ಮೆಡಿಸಿನ್ ಮಾಡ್ಬೇಕು ಅನ್ಕೋತಾ ಇದೀಯಾ, ಆದ್ರೆ ಮಗಳೇ ನಿನಗೆ ಇಂಟ್ರೆಸ್ಟ್ ಇರೋದು ಶಾಸ್ತ್ರೀಯ ನೃತ್ಯ, ಶಾಸ್ತ್ರೀಯ ಸಂಗೀತ, ಥಿಯೇಟರ್, ಇದ್ರಲ್ಲಿ ನಿನ್ನ ಆಸಕ್ತಿ ಇದೆ.
ಬಿದ್ದೋದ ಅವನು.
ಯಾವುದೋ ಒಂದು ಪ್ರೆಷರ್ಗೆ ನೀನು ಮೆಡಿಕಲ್ ಸೀಟ್ ಸಿಕ್ಕಿದೆ ಅಂದಾಕ್ಷಣಕ್ಕೆ ತಗೋಬೇಕು ಅಂತ ಏನೂ ಇಲ್ಲ ಅಂತ ನಮ್ಮ ತಂದೆಯವ್ರು ಮಾಡಿದಂಥ ಅಡ್ವೈಸ್ ಅದು. ಅವ್ರು ಅವತ್ತಿನ ದಿನ ಅಡ್ವೈಸ್ ನಂಗೆ ಮಾಡಿರ್ಲಿಲ್ಲ ಅಂದಿದ್ರೆ, ಬಿಲೀವ್ ಮೀ, ನನಗೆ ಮೆಡಿಕಲ್ ಮುಗ್ಸಕ್ ಆಗ್ತಿರ್ಲಿಲ್ಲ. NCC ಕೋಟಾದಲ್ಲಿ ನನಗೆ ಮೆಡಿಕಲ್ ಸಿಕ್ತು, ಹೋಗ್ಬೇಕು ಅನ್ನೋ ಒಂದು ಹಠದಲ್ಲಿ ಅಷ್ಟೇ ಹೋಗ್ತಾ ಇದ್ನೆ ಹೊರತು ಈ ಮಾತು ಯಾಕೆ ಹೇಳ್ತಾ ಅಂತಂದ್ರೆ, ಪೋಷಕರಿಗೆ ಅವ್ರ ಮಕ್ಕಳ ಪೊಟೆನ್ಷಿಯಲ್ ಎಲ್ರಿಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಎಲ್ಲಾದ್ರೂ ನಾವು ಸ್ಕೂಲ್ ಮೇಲೆ, ಟೀಚರ್ಸ್ ಮೇಲೆ ಹಾಕಿ ಬಿಟ್ಬಿಡೋದಲ್ಲ. ಸಾಕಷ್ಟು ಥಿಂಗ್ಸ್ ಮನೇಲಿ ಆಗ್ಬೇಕು. ಆಮೇಲೆ ಮೂರ್ ನಾಲ್ಕು ಥಿಂಗ್ಸ್ ಅಷ್ಟೇ ನೀವು ಮಕ್ಳಿಗೆ ಹೇಳ್ಕೊಡ್ಬೇಕಾಗಿರೋದು. 100ಕ್ಕೆ 100 ತೆಗಿ, ಮಾರ್ಕ್ಸ್ ತೆಗಿ, ಮಾರ್ಕ್ಸ್ ತೆಗಿ. ಇವತ್ತಿಗೂ ನಾನು ಮಾರ್ಕ್ಸ್ ಕಾರ್ಡ್ ಎಲ್ಲಿಟ್ಟಿದ್ದೀನಿ ಅಂತಾನೆ ನನಗೆ ನೆನಪಿಲ್ಲ. ಯಾವತ್ತು ಮಾರ್ಕ್ಸ್ ಕಾರ್ಡ್ ಓಪನ್ ಮಾಡಿದೀನಿ ಅಂತಾನೆ ನಂಗೆ ನೆನಪಿಲ್ಲ. ಆದ್ರೆ ಜೀವನದಲ್ಲಿ ಉಪಯೋಗ ಆಗ್ತಾ ಇರೋದು ಕೆಲವೊಂದು ಅಂಶಗಳು. ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೇಕಾಗಿರೋದು ಎಲ್ಲಿ ಅಂತಂದ್ರೆ, ಅವ್ರಿಗೆ ಯಾವ ಪ್ರೊಫೆಷನ್ ಬೇಕು ಅಂತ ಐಡೆಂಟಿಫೈ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡಬೇಕು. ಈಗ ಆಬ್ವಿಯಸ್ ಕೆಲವು ಮಕ್ಕಳಿಗೆ ಪಾಪ.